ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ
ಏನೇ ಮಾಡ್ತಾ ಇದೀಯಾ? ಆಗ್ಲೂ ತೋಡ ಆಗ್ಲೂ ಕಾಯಿ
ನನ್ನ ಬಂಗಾರಿ ಮಕ್ಕಳದು ಗೊಂಬೆ ಮನೆ.
ತೋಡ ಒಬ್ಳಿದ್ರೆ ಸಾಕು. ಅವತ್ತು ನೆನ್ನೆ ನೋಡಿದ್ರೆ ಬೀನ್ಸ್.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಆ ನೆನ್ನೆದೇ ಕಂಟಿನ್ಯೂಯೇಷನ್ ಪಾರ್ಟ್ ಇದು. ವಾರ ಆದಮೇಲೆ ಆ ಕೆಲಸ ಎಲ್ಲ ಮುಗಿಸ್ದೆ, ಲಡ್ಡು ಮಲಗಿದ್ದು, ನಿತ್ಯ ಸ್ಕೂಲಿಂದ ಬಂದಾಯಿತು. ಹಸುಗಳನ್ನ ಮೇಯಿಸ್ಕೊಂಡು ಸ್ವಲ್ಪ ಹೊತ್ತು ಸ್ವಲ್ಪ ಕೆಲಸ ಇತ್ತು ಮುಗಿಸ್ಕೊಂಡು ಬರೋಣ ಅಂತ ತೋಟಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ಆ ನಿತ್ಯ ಒನ್ ಅವರ್ ಬೇಗ ಬಂದಿರೋದು. ನನ್ನ ಕೆಲಸ ಮುಗಿಸೋ ಅಷ್ಟರಲ್ಲೇ ಇಷ್ಟೊತ್ತಾಯಿತು. ಈಗ ತೋಟಕ್ಕೆ ಹೋಗಬೇಕು, ಲಡ್ಡುನ ಮಲಗಿಸಿ ಆಯಿತು. ತೋಟಕ್ಕೆ ಹೋಗಿ ಹಸು ಕಟ್ಟು ಸ್ವಲ್ಪ ಏನು ಕೆಲಸ ಇದೆ ನೋಡಿಕೊಂಡು ಹಸು ಹೊಡ್ಕೊಂಡು ಬರೋದು. ನನ್ನ ಬಂಗಾರಿ ಮಕ್ಕಳದ್ದು ಗೊಂಬೆ ಮನೆ ಅಂತ ಹೇಳ್ಬೋದು. ಎಲ್ಲಿ ನೋಡಿದ್ರು ಗೊಂಬೆ. ಇಲ್ಲೇ ನೋಡಿ ಎಷ್ಟಿದಾವೆ ಅಂತ. ಅಲ್ಲೊಂದು, ಇಲ್ಲೊಂದು, ಇಲ್ಲೊಂದು ಗೊಂಬೆ ಮನೆ ಆಗ್ಬಿಟ್ಟಿದೆ. ಇಷ್ಟು ತನಕ ಆಟ ಆಡ್ಕೊಂಡಿದ್ಲು. ಸ್ನಾನ ಮಾಡಿದ ತಕ್ಷಣ ನಿದ್ದೆ ಬಂದಿದೆ. ಊಟ ಮಾಡಿಸಿ ಮಾಡಿಸಿದೆ. ಈಗ ಊಟ ಮಾಡಿ ಮಲಗಿದಾಳೆ.
ಏನೇ ಮಾಡ್ತಾ ಇದೀಯಾ? ಆಗ್ಲೂ ತೋಡ ಆಗ್ಲೂ ಕಾಯಿನ ತೋಟದಲ್ಲಿ. ಹಾಂ, ನಿನ್ನ ಅಜ್ಜಿ ದಿನ ಒಂದೊಂದು ಹಾಳು ಮಾಡಬೇಕು ಅನ್ಕಂಡಿಯಾ ನೀನು? ಹೆಂಗೆ ಕಟ್ಟಿದ್ರು ಬಿಚ್ಕೊಂಬರ್ತಾಳೆ, ಅದು ಹೇಗೆ ಬಿಚ್ಕೊಂಬರ್ತಾಳೆ ಅನ್ನೋದೇ ಗೊತ್ತಿಲ್ಲ. ಅಯ್ಯೋ, ಎಷ್ಟು ಹಾಳು ಮಾಡಿದಾಳೆ. ಇದು ಹೋಗಿದೆ, ಇದು ಹೋಗಿದೆ, ಇದು ಹೋಗಿದೆ, ಇದು ಹೋಗಿದೆ. ಯಪ್ಪ, ಒಂದು ಸಾಲು ಪೂರ್ತಿ ಹಾಳು ಮಾಡಿದಾಳೆ. ನೀನು ಮಾತಾಡಬೇಡ ನೀನು. ಎಷ್ಟು ಗಿಡ ವೇಸ್ಟ್ ಮಾಡಿದಾಳೆ ಯಪ್ಪ. ಅದು ಹೋಗಿತೆ. ಏ ಏನಾಗಿದೆ ನಿನಗೆ? ಎಷ್ಟು ಚೆನ್ನಾಗಿ ಕಾಯಿ ಬಿಟ್ಟಿದ್ದು. ಬೆಳಗ್ಗೆ ತಾನೇ ದಾರ ಎಲ್ಲ ಕಟ್ಟಿ ಕ್ಲೀನ್ ಮಾಡಿ ಹೋಗಿದ್ವಿ. ನೋಡಿ ಇಲ್ಲಿ ಎಷ್ಟು ವೇಸ್ಟ್ ಮಾಡಿದಾಳೆ ಅಂತ. ಏನಾಗಿದೆ ನಿನಗೆ? ಯಾಕೆ ಹಿಂಗೆ ವೇಸ್ಟ್ ಮಾಡ್ತಾ ಇದೀಯೇ? ಹಾಂ, ಇದು ಹೋಯ್ತೆ, ಅಲ್ಲೊಂದು ಬಳ್ಳಿ ಹೋಯ್ತೆ, ಅಲ್ಲೊಂದು ಬಳ್ಳಿ ಹೋಯ್ತೆ. ಈಗ ಎರಡು ಹಸುನು ಮೇವಿ ಕಟ್ಟಾಯ್ತು. ಇವಳು ನೋಡ್ಕೊಂಬಂದು ಇಲ್ಲಿ ಕಟ್ಟಿದ್ದೀನಿ, ಇವಳನ್ನ ಇಲ್ಲಿ ಕಟ್ಟಿದ್ದೀನಿ.
ಇಂಥವಳು ಒಬ್ಳಿದ್ರೆ ಸಾಕು. ಅವತ್ತು ನೆನ್ನೆ ನೋಡಿದರೆ ಬೀನ್ಸ್ ತೋಟಕ್ಕೆ ಹೊಲಕ್ಕೆ ಬಂದು ದಡಿ ನೊಟ್ಟಿರ್ತೀವಲ್ಲ, ತಂತಿ ಬಿಟ್ಟು ದಾರ ಎಲ್ಲ ಬಿಟ್ಟಿರ್ತೀವಲ್ಲ, ಅದನ್ನೆಲ್ಲ ಕಿತ್ತಾಕಿ ಹಾಳು ಮಾಡಿ ಮೂರು ಸಾಲ ಹಾಳು ಮಾಡಿದ್ದಾಳೆ. ಅದು ಹೇಗೆ ಹಸ್ಕೊಂಡು ಹೋಗ್ತಾಳೆ, ಅದು ಹೇಗೆ ಕಿತ್ಕೊಂಡು ಹೋಗ್ತಾಳೆ ಅನ್ನೋದೇ ಗೊತ್ತಿಲ್ಲ. ಫಸ್ಟ್ ಅವಳಿಗೆ ಮೂಗ್ ದಾರ ಹಾಕಿಸ್ಬೇಕು. ಇವತ್ತು ನೋಡಿದರೆ ಆಗಲೂ ಬಳ್ಳಿ ಕಿತ್ತಿದ್ದಾಳೆ. ಸಿಕ್ಕಾಪಟ್ಟೆ ಹೊಟ್ಟೆ ಉರಿತಾ ಇದೆ. ಪುಟಾಣಿ ಗಿಡದಿಂದ ನೋಡಿದ್ದೀನಿ ಅದನ್ನು ಕಳೆ ಕಿತ್ತಿದ್ದೀನಿ. ಅದಕ್ಕೋಸ್ಕರ ಎಷ್ಟೊಂದು ಟೈಮ್ ಕೊಟ್ಟಿದ್ದೀನಿ, ಎಷ್ಟು ಇಷ್ಟಪಟ್ಟು ಆ ಬಳ್ಳಿಗಳನ್ನು ನೋಡ್ಕೊಂಡಿದ್ದೀವಿ ಅಂತಂದರೆ ಅಷ್ಟು ಚೆನ್ನಾಗಿ ಸಾಕಿ ಒಂದು ಎಂಟು ಹತ್ತು ಗಿಡನೇ ಹಾಳು ಮಾಡಿಬಿಟ್ಟಿದ್ದಾಳೆ. ಅದು ಚೆನ್ನಾಗಿರೋ ಗಿಡ, ಸಣ್ಣ ಗಿಡ ಆದ್ರೂ ಅಲ್ಲ. ಮಾತಾಡಿಸ್ಬೇಡ ನೀನು, ಬರಬೇಡ ನೀನು. ಎಲ್ಲಿ ಬರ್ತಾ ಇದೀಯಾ? ಹಾಂ, ನೀನು ಮುದ್ದು ಮಾಡೇ ನೀನು ಹಿಂಗಾಗಿರೋದು ನೀನು. ಮೂಗ್ದಾರ ಹಾಕೋಣ ಅಂತ ಹೇಳಿದರೆ ಅದಿನ್ನು ಪುಟ್ಟು ಕರ, ಮೂಗ್ದಾರ ಹಾಕಿದರೆ ಒಂದು ವಾರ ಮೇವು ತಿನ್ನೋದು ಬಿಡುತ್ತೆ, ಲಾಸ್ ಆಗುತ್ತೆ. ಮೂಗ್ದಾರ ಹಾಕೋದು ಬೇಡ, ಚೆನ್ನಾಗಿ ತಿನ್ಕೊಂಡಿರಲಿ ಅಂತ ಹೇಳಿದಾರೆ ಹೇಳಿರೋದು ನಮ್ಮ ಮನೆಯವರು. ನೋಡಿದರೆ ಈ ಥರ ಮಾಡಿದ್ದಾಳೆ. ಸಿಕ್ಕಾಪಟ್ಟೆ ಹೊಟ್ಟೆ ಉರಿತಾ ಇದೆ. ಒಂದು ಎಂಟತ್ತು ಗಿಡದ ಮೇಲೆ ಹೋಗಿದೆ, ಕಾಯೆಲ್ಲ ಬಿಟ್ಟಿದೆ ಅದರಲ್ಲಿ. ಎಷ್ಟು ಚೆನ್ನಾಗಿತ್ತು ಬಳ್ಳಿ ಎಲ್ಲ ಹಾಳು ಮಾಡಿ ಹಾಕಿದ್ದಾಳೆ.
ತೋಟದಿಂದ ಬಂದು ನಾನಿಲ್ಲಿ ತುಪ್ಪ ಕಾಯಿಸ್ತಾ ಇದ್ದೀನಿ. ಅಮ್ಮ ಬೆಣ್ಣೆ ಕೊಟ್ಟು ಕಳಿಸಿದ್ರು, ಮೊಮ್ಮಕ್ಕಳಿಗೆ ಅಂತ ಬೆಣ್ಣೆ ಗುಡ್ಡ ಹಾಕಿ ಕೊಟ್ಟು ಕಳಿಸ್ತಾರೆ. ಅದಕ್ಕೆ ಇವಾಗ ಒಂದು ವೀಳ್ಯದೆಲೆ, ಜೀರಿಗೆ, ಹಾಗೆ ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು, ಸ್ವಲ್ಪ ತುಪ್ಪದ ಪುಡಿ ಇಷ್ಟನ್ನು ಹಾಕಿ ಕಾಯಿಸ್ತಾ ಇದ್ದೀನಿ. ಹೋಮ್ ಮೇಡ್ ಗೀ ತುಂಬಾ ಚೆನ್ನಾಗಿರುತ್ತೆ. ನಾನು ಹೊರಗಡೆಯಿಂದ ತಂದಿರುವಂಥ ತುಪ್ಪ ನನಗೆ ಯಾಕೋ ಅಷ್ಟು ತಿನ್ನಬೇಕಂತ ಅನಿಸೋದಿಲ್ಲ, ಹಾಗಾಗಿ ಮನೇಲೇ ತುಪ್ಪ ಮಾಡ್ಕೊಳ್ಳೋದು. ನಾನು ಪೂರ್ತಿಯಾಗಿ ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಯಾವ ರೀತಿಯಾಗಿ ನಾನು ತುಪ್ಪ ಕಾಯಿಸ್ತೀನಿ ಅಂತ ಡೀಟೇಲಾಗಿ ಹೇಳಿದ್ದೀನಿ. ಹಾಗಾಗಿ ಪೂರ್ತಿ ಏನು ಹೇಳಲಿಲ್ಲ, ಹಾಗೇ ಒಂದು ಸಲ ಹೇಳಿದೆ. ತುಂಬ ಅಂದರೆ ತುಂಬ ಘಮ ಘಮ ಅಂತ ಇತ್ತು ತುಪ್ಪ. ಹಾಗೆ ತುಪ್ಪ ಕಾಯಿಸ್ತಾ ಇದ್ದರೆ ಮನೆ ತುಂಬ ಪರಿಮಳ ಹರ್ಕೊಂಡಿತ್ತು. ಇವಾಗ ಕೇಸರಿ ಬಾತ್ ಮಾಡ್ತಾಯಿದ್ದೀನಿ. ಫಸ್ಟ್ ಅದಕ್ಕೆ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿದ್ದೀನಿ. ನಂತರ ಅದಕ್ಕೆ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ನಾನಿಲ್ಲಿ ಎಣ್ಣೆ ಕೂಡ ಆ್ಯಡ್ ಮಾಡಿದ್ದೀನಿ. ಬೇಕಾದರೆ ತುಪ್ಪದಲ್ಲೇ ಮಾಡ್ಬೋದು, ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ನಾವು ಏನೇ ಎಣ್ಣೆ ಹಾಕಿದ್ರೂ ತುಪ್ಪ ಹಾಕ್ದಂಗೆ ಆಗೋದಿಲ್ಲ. ಅದಕ್ಕೆ ಇವಾಗ ಪೈನಾಪಲನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಪೈನಾಪಲ್ ಹಾಕಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ತೀನಿ, ತುಪ್ಪದಲ್ಲೇ ಬೇಯಿಸ್ಕೊಳ್ತೀನಿ. ನಂತರ ನೀರು ಹಾಕಿ ಬೇಯಿಸ್ಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ಅದು ಹುಳಿ ಇರುತ್ತಲ್ಲ, ಹುಳಿ ಒಂದೇ ಹತ್ರ ಹುಳಿ ಅಂತ ಅನಿಸೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನೀರು ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಫುಡ್ ಕಲರ್ ಹಾಕಿದ್ದೀನಿ. ಅದನ್ನೀಗ ನೀರು ಚೆನ್ನಾಗಿ ಕಾಯಿಸ್ಕೊಂಡು ರವೆನೂ ಕೂಡ ತುಪ್ಪ ಹಾಕಿ ಹುರಿದಿಟ್ಕೊಂಡಿದ್ದೆ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ರವೆ ಚೆನ್ನಾಗಿ ಬೆಂದಾದಮೇಲೆ ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಡ್ರೈ ಫ್ರೂಟ್ಸ್ ಬೇಕಾದರೆ ಹಾಕ್ಕೊಳ್ಬಹುದು. ನಾನು ಇದನ್ನು ಸ್ಟಾರ್ಟಿಂಗ್ ನೋಡಿ ಇದೇನು ಗಂಟಾಗ್ಬಿಟ್ಟಿದ್ಯಾ ಅಂತ ಅಂದ್ಕೊಂಡೆ, ಕೊನೆಗೆ ಗೊತ್ತಾಯ್ತದು ನಾನು ಇಲ್ಲಿ ಪೈನಾಪಲ್ ಹಾಕಿದ್ದೀನಲ್ಲ ಅದು ಕಾಣಿಸ್ತಾ ಇರೋದು ಅಂತ. ಒಬ್ಬರು ಮೊನ್ನೆ ಕೇಸರಿ ಬಾತು ವೀಡಿಯೋ ಶೇರ್ ಮಾಡಿದ್ದೆ ಯಾವ ರೀತಿಯಾಗಿ ಮಾಡ್ತೀನಿ ಅಂತ. ಅದಕ್ಕೊಬ್ಬರು ವೀವರ್ ಕಮೆಂಟ್ ಹಾಕಿದ್ರು, ನೀವು ಅದಕ್ಕೆ ಹಾಲು ಹಾಕಿ ಮಾಡಿ ಏಲಕ್ಕಿ ಪುಡಿ ಹಾಕಿ ಡ್ರೈ ಫ್ರೂಟ್ಸ್ ಹಾಕಿ ಚೆನ್ನಾಗಿರುತ್ತೆ ಅಂತ. ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಮಾಡ್ತಾರೆ, ನನಗೆ ಯಾಕೋ ಗೊತ್ತಿಲ್ಲ, ಹಾಲು ಹಾಕಿದ್ರೆ ಅಷ್ಟು ಇಷ್ಟ ಆಗೋದಿಲ್ಲ. ಸಕ್ಕರೆ ಪುಡಿ ಮಾಡಿ ಇಟ್ಕೊಂಡಿರೋದೇ ಇತ್ತು, ಹಾಗಾಗಿ ಸಕ್ಕರೆ ಪುಡಿ ಹಾಕ್ತೆ, ಬೇಗನೆ ಕರಗುತ್ತೆ. ಸಕ್ಕರೆ ಹಾಕಿದ್ರೂ ಆಗುತ್ತೆ, ಪುಡಿ ಇತ್ತಲ್ಲ ಅಂತ ನಾನು ಅದನ್ನೇ ಹಾಕಿದ್ದೀನಿ. ಒಂದು ಹತ್ತು ನಿಮಿಷ ಇದನ್ನು ಹಾಗೇ ಪ್ಲೇಟ್ ಕ್ಲೋಸ್ ಮಾಡಿ ಎತ್ತಿಟ್ರೆ ಕೇಸರಿ ಬಾತ್ ರೆಡಿ ಆಯಿತು. ಈ ಕಡೆ ಉಪ್ಪಿಟ್ಟು ಮಾಡಿದ್ದೆ.
ಬೆಳಗಿನ ಕೆಲಸ ಎಲ್ಲ ಮುಗಿಸ್ಕೊಂಡು ತೋಟಕ್ಕೆ ಹೋಗಿದ್ವಿ. ಅಲ್ಲಿ ಸ್ವಲ್ಪ ಬೀನ್ಸ್ ಕೀಳೋದಿತ್ತು. ಇದನ್ನು ಅಲಸಂದಿ ಅಂತ ಕರೀತಾರೆ. ಇದ್ರದ್ದು ಒಂದು ಅಡ್ವಾಂಟೇಜ್ ಏನು ಅಂತಂದರೆ, ಕೆಲಸದವ್ರು ಜಾಸ್ತಿ ಜನ ಬೇಕಾಗೋದಿಲ್ಲ, ಮನೆಯವರೇ ಸ್ವಲ್ಪ ಹಾಕಿರೋದು. ನಾವಿಲ್ಲಿ ಯಾವುದನ್ನು ತರಕಾರಿಗಳನ್ನ ಜಾಸ್ತಿ ಮಾಡಿಲ್ಲ. ಜಾಸ್ತಿ ಮಾಡಿದರೆ ಮಾಡೋದಕ್ಕಾಗೋದಿಲ್ಲ, ಎಲ್ಲ ಕೆಲಸನೂ ಮೇಂಟೈನ್ ಮಾಡೋದಕ್ಕಾಗೋದಿಲ್ಲ ಅಂತ ಎಲ್ಲದನ್ನು ಕೂಡ ಸ್ವಲ್ಪ ಸ್ವಲ್ಪನೇ ಹಾಕಿರೋದು. ಬೀನ್ಸ್ ಹಾಕಿದರೆ ಹೇಗೆ ಅಂತಂದರೆ ಅದಕ್ಕೆ ಜಾಸ್ತಿ ಜನ ಬೇಕೇ ಬೇಕು, ಎಷ್ಟು ಕಿತ್ರೂ ಮುಗಿಯೋದೇ ಇಲ್ಲ. ಅಂದರೆ ಸಣ್ಣ ಇರುತ್ತಲ್ಲ, ಹಾಗಾಗಿ ಅಲಸಂದೆ ಅಂದರೆ ತೂಕನೂ ಆಗುತ್ತೆ, ತೂಕನೂ ಚೆನ್ನಾಗಿ ಬರುತ್ತೆ. ಹಾಗೆ ಇಬ್ಬರು ಮೂರು ಜನ ಇದ್ರೇ ಅದನ್ನು ಕೀಳ್ಬೋದು. ನಾನು ಇವಾಗ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಅಲಸಂದೆ ಕೀಳ್ತಾ ಇದ್ವಿ. ಒಂದು ಡಿಸ್ಅಡ್ವಾಂಟೇಜ್ ಏನಂತಂದರೆ ಇದನ್ನು ಎರಡು ದಿನಕ್ಕೆ ಒಂದು ದಿವಸ ಕೀಳಲೇಬೇಕು. ಕಿತ್ತಿಲ್ಲ ಅಂತ ಅಂದರೆ ಬಲ್ತೋಗುತ್ತೆ, ಬಲ್ತ ಮೇಲೆ ಅದನ್ನು ತಗೊಳ್ಳೋದೇ ಇಲ್ಲ, ವೇಸ್ಟ್ ಅದು. ಈಸಿ ಬೆಳೆ, ಸ್ವಲ್ಪ ಕೆಲಸ ಇರುತ್ತೆ. ಅದು ಮುಗಿದ ಮೇಲೆ ಅಲಸಂದೆ ಕಿತ್ಕೊಳ್ಳೋದು, ನೀರು ಬಿಡೋದು, ಗೊಬ್ಬರ ಹಾಕೋದು, ಔಷಧಿ ಹೊಡೆಯೋದು. ಔಷಧಿ ಹೊಡೆದಿಲ್ಲ ಅಂತಂದ್ರೂ ಇರೋದಿಲ್ಲ, ಬೇಗನೆ ಹುಳ ಎಲ್ಲ ಆಗಿ ಹಾಳಾಗೋಗುತ್ತೆ. ನೀಟಾಗಿ ಔಷಧಿ ಕೂಡ ಹೊಡಿತಾ ಇರಬೇಕು. ಅಲ್ಲಿಂದ ಮಧ್ಯಾಹ್ನ ಬಂದ್ವಿ, ಅಡುಗೆ ಮಾಡಿಕೊಂಡು ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಂತರ ದಾಳಿಂಬೆ ತೋಟಕ್ಕೆ ಹೋಗಿದ್ವಿ. ನಾಳೆಗೆ ಕೆಲಸದವ್ರು ಬರ್ತಾರೆ ಹೇಳಿದ್ದೀವಿ ಅವರಿಗೂ ಕೂಡ. ನಾಳೆ ಅಥವಾ ನಾಡಿದ್ದಕ್ಕೆ ಬರ್ತಾರೆ. ಚಿಗುರು ಮುರಿಯೋದಿದೆ, ಇನ್ನು ಕಿತ್ತು ಇನ್ನೂ ಒಂದು ವಾರ ಆಗಿಲ್ಲ, ಮತ್ತೆಲ್ಲ ಚೆನ್ನಾಗಿ ಚಿಗುರು ಬಂದಿದೆ, ಅದನ್ನು ಕೀಳಿಸ್ಬೇಕಂತೆ. ಹಾಗೆ ಸ್ವಲ್ಪ ದಾರ ಕಟ್ಸೋದಿದೆ, ನಾನು ಕೂಡ ಕಟ್ತಾ ಇದ್ದೀನಿ. ಅದು ಒಬ್ಬರೇ ಮಾಡಿದರೆ ಮುಗೀತಾನೇ ಇಲ್ಲ, ಹಾಗಾಗಿ ಕೆಲಸದವ್ರಿಗೆ ಹೇಳಿದ್ದಾರೆ ನಾಳೆ ಅಥವಾ ನಾಡಿದ್ದು ಬರ್ತಾರೆ. ಒಂದು ಮುಕ್ಕಾಲು ಹೊಸಿ ಕೆಲಸ ಮುಗಿಸ್ಕೊಟ್ಟು ಹೋದರೆ ಇನ್ನು ಸ್ವಲ್ಪ ಉಳಿದಿರೋದನ್ನು ನಾವೇ ಮಾಡ್ಕೊಳ್ಬಹುದು. ಅಲ್ಲಿ ಸಂಜೆವರೆಗೂ ಇದ್ವಿ, ಒಂದು ಗಂಟೆ ಇದ್ದು ಏನು ಕೆಲಸ ಇತ್ತು ಅದನ್ನು ಮುಗಿಸ್ಕೊಂಡ್ವಿ. ಮತ್ತು ಹಾಲು ಕರೆಯೋ ಟೈಮ್ ಆಯಿತು. ಸಂಜೆ ಮನೆಗೆ ಬರೋದು, ಹಾಲು ಕರೆದು ಹಾಲು ಹಾಕೋದು. ಬೆಳಗ್ಗೆಯಿಂದ ಸಂಜೆ ಅಂತೂ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗ್ತಾ ಇಲ್ಲ. ತುಂಬ ಬ್ಯುಸಿ ರೊಟೀನ್ ಅಂತಲೇ ಹೇಳ್ಬೋದು. ದಿನ ಚೆನ್ನಾಗಿ ಹೋಯ್ತು. ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. Thank you.